ಹಾಯ್ ಹಲೋ ಫ್ರೆಂಡ್ಸ್, ವಿಡಿಯೋನ ಕೊನೆವರೆಗೂ ನೋಡಿ ಸಪೋರ್ಟ್ ಮಾಡಿ. ಏಳು ಹೆಜ್ಜೆಗಳ ಒಡತಿ ಭಾಗ ಐವತ್ನಾಲ್ಕು. ಸಂಜೆ ಕಳೆದು ರಾತ್ರಿಯ ಸಮಯ ಶುರುವಾಗಿ ಹೋಯಿತು. ಆದರೆ ನಿಶ್ಚಿತಾರ್ಥದ ಹುಡುಗನೇ ಕಾಣೆಯಾಗಿ ಬಿಟ್ಟ. ಇಡೀ ಬಂಗಲೆ ಆತಂಕದಲ್ಲಿ ಮುಳುಗಿದ್ದರೆ ರಮಣ್ಣನ್ನ ಕಿಡ್ನಾಪ್ ಮಾಡಿದ ಅವನ ಹೆಂಡತಿ ಎಂಬ ಹೆಣ್ಣು ಬೀದಿ ದೀಪದ ಕೆಳಗೆ ಮಕ್ಕಳೊಂದಿಗೆ ನಿರಾತಂಕವಾಗಿ ಕ್ರಿಕೆಟ್ ಆಡುತ್ತಿದ್ದಳು. ಹಿಂದಿನ ದಿನಗಳಲ್ಲಿ ನಡೆದ ಕೆಲ ಘಟನೆಗಳು ಗೋವರ್ಧನ್ ಹಾಗೂ ಕಬೀರ್ ಇಬ್ಬರೂ ವಿಕ್ಟರ್ನ ಮೇಲೆಯೇ ಸಂಶಯ ಪಡುವಂತೆ ಪುಷ್ಟೀಕರಿಸಿತ್ತು. ಅಮೈರಾ ಸಹ ಉಂಗುರ ತೊಡಿಸಲು ನಿಶ್ಚಯವಾದ ಅಪರೂಪದ ಮುಹೂರ್ತವೆಲ್ಲಿ ತಪ್ಪು ತಪ್ಪಿ ಹೋಗುವುದೋ ಎಂದು ಯೋಚಿಸಿ ಆತ ಆತಂಕಗೊಂಡಳೇ ವಿನಃ ರಾಧಾಳ ಮೇಲೆ ಸಂದೇಹ ಪಡಲೇ ಎಂದೆಲ್ಲ ಯೋಚಿಸಲಿಲ್ಲ. ಹಾಗಾಗಿ ರಾಧಾ ಸುಲಭವಾಗಿ ಆ ಅನುಮಾನದ ಪರದೆಯೊಳಗಿನಿಂದ ಪಾರಾಗಿ ಬಿಟ್ಟಳು. ರಮಣನಿಗೆ ಎಚ್ಚರವಾಯಿತು. ಕಣ್ಣು ತೆರೆದು ಮೆಲ್ಲಗೆ ಕಣ್ಣುಜ್ಜಿಕೊಂಡ. ತಾನೆಲ್ಲಿದ್ದೇನೆ, ಏನಾಗುತ್ತಿದೆ, ಆ ಕ್ಷಣಕ್ಕೆ ಏನೊಂದು ಅರ್ಥವಾಗದೆ ಬ್ಲ್ಯಾಂಕ್ ಆಗಿ ಹೋದ. ಹೂಗ್ಲಿ ನದಿ ತೀರದ ಪ್ರಿನ್ಸೆಪ್ ಘಾಟಿನ ಕಟ್ಟೆಯ ಅಂಗಾತ ಮಲಗಿದ್ದವ ದಟ್ಟನೆ ಎದ್ದು ಕುಳಿತ. ಹಳೆಯ ಸಿನಿಮಾಗಳಂತೆ ಕತ್ತಲಿನ ಕೋಣೆಯಲ್ಲೇನೂ ಕೂಡಿ ಹಾಕಿರಲಿಲ್ಲ. ತಾನು ಕಿಡ್ನಾಪ್ ಆಗಿದ್ದೇನೆ ಎಂದು ಸಹ ತಿಳಿಯದಷ್ಟು ಸಹಜವಾಗಿತ್ತು ಸುತ್ತಲಿನ ಪರಿಸರ. ಯೋಚಿಸುತ್ತಲೇ ಮಂಪರಲ್ಲಿ ಎದ್ದ. ಪಕ್ಕದಲ್ಲಿ ಕೂಗೊಂದು ಕೇಳಿಬಂತು. ದೀದಿ ಯೇ ಲಾಸ್ಟ್ ಬಾಲ್ ಹೇ ವಾ, ಆಪ್ ತೋ ಔಟ್ ಭೀ ನಹೀ ಹೋ ರಹಿ ಹೋ, ಹಮೇ ಭೀ ಖೇಲ್ನಾ ಹೇ ಹೆಬ್ಬೆರಳು ಎತ್ತಿ ಪಕ್ಕ ಲಾಸ್ಟ್ ಬಾಲ್ ಅನ್ನುವ ಮಾತು. ಹುಡುಗ ಓಡಿ ಬಂದು ಬಾಲ್ ಹಾಕಿದ. ಇದ್ದಷ್ಟು ಶಕ್ತಿ ಹಾಕಿ ಬ್ಯಾಟ್ ಬೀಸಿದಳು. ಬಾಲ್ ತೀರಾ ಎತ್ತರವಲ್ಲದೇ ಇದ್ದರೂ ಹೊರ ಚಿಮ್ಮಿತ್ತು. ಮತ್ತೊಬ್ಬ ಹುಡುಗ ಕಿರುಚಿದ, ಬಾಲ್ ಕಳೆದು ಹೋಗಿಬಿಟ್ಟಿತು ಎಂಬ ಚಿಂತೆಯಲ್ಲಿ. ಅರೆ ದೀದಿ ಯೇ ಈಡನ್ ಗಾರ್ಡನ್ಸ್ ನಹೀ ಹೈ, ಛೋಟಿ ಸಿ ಘಾಟ್ ಹೈ, ಸೌರವ್ ಗಂಗೂಲಿ ಕಿ ತರಹ ಸಿಕ್ಸರ್ ಮಾರೋಗಿ ತೋ ಬಾಲ್ ಪಾನಿ ಮೇ ಗಿರ್ ಜಾಯೇಗಾ ಅಂದ. ಒಂದು ಕೈಯಲ್ಲಿದ್ದ ಬ್ಯಾಟ್ ನೆಲಕ್ಕೆ ಊರಿ ಹಿಡಿದು ಸೊಂಟದ ಮೇಲೆ ಕೈ ಇಟ್ಕೊಂಡು ಬಾಲ್ ಹಾರಿದ ದೂರವನ್ನೇ ನಿರೂಕಿಸುತ್ತಾ ನಿಂತಳು. ಸಿಕ್ಸ್ ಅಲ್ಲದೇ ಇದ್ದರೂ ಫೋರ್ ಅಂತೂ ಖಂಡಿತ. ಸ್ವಲ್ಪದರಲ್ಲೇ ಮುಖಕ್ಕೆ ಬಂದು ಬಡಿಯಲಿದ್ದ ಬಾಲನ್ನು ರಮಣ್ ಒಂದೇ ಕೈಯಲ್ಲಿ ಕ್ಯಾಚ್ ಹಿಡಿದ. ತನ್ನತ್ತ ಬಾಲ್ ಕಳುಹಿಸಿದವರ ಕಡೆ ಕಂಗಣ್ಣು ಬೀರಿದ ರಮಣನ ಕಂಡು ಬೆದರಿದಳು ಮಿಸಸ್ ರಮಣ್. ನೆಲಕ್ಕೆ ಊರಿದ್ದ ಬ್ಯಾಟು ನೆಲಕಚ್ಚಿತ್ತು. ಅಂತೆಯೇ ಅವಳ ಧೈರ್ಯ ಕೂಡ. ಗಂಡನ ಕೋಪದ ಪರಿ ನೆನೆದು ಗಂಟಲು ಸಮೇತ ನಾಲಿಗೆ ಒಣಗಿದರೂ ತೋರಗೊಡದೆ ಬ್ಯಾಟ್ ಮಕ್ಕಳ ಕೈಲಿಟ್ಟು ಘಾಟಿನ ಕಟ್ಟೆಯ ತುದಿಯಲ್ಲಿ ಕುಳಿತು ನೀರಿಗೆ ಕಾಲು ಇಳಿಬಿಟ್ಟಳು. ಮೆತ್ತಗೆ ಕಾಲು ಚುಂಬಿಸಿದ ನದಿಯ ನೀರಿನ ತಣ್ಣನೆಯ ಸ್ಪರ್ಶಕ್ಕೆ ಅವಳ ಮೈಯೊಮ್ಮೆ ನಡುಗಿತು. ಒಮ್ಮೆ ತಿರುಗಿ ಹಿಂದೆ ನೋಡಿದಳು. ರಮಣ್ ಮುಖ ಗಂಟಿಕ್ಕಿಕೊಂಡು ಇವಳನ್ನೇ ನೋಡುತ್ತಿದ್ದ. ಉಗುಳು ನುಂಗಿಕೊಂಡು ಕಟ್ಟೆಯ ಮೇಲೆ ಕೈ ತಟ್ಟಿ ತನ್ನ ಪಕ್ಕ ಕುಳಿತುಕೊಳ್ಳುವಂತೆ ಕರೆದಳು. ಇವಳಿಗೆ ಬೈಯುವ ಸಲುವಾಗಿಯಾದರೂ ಬಂದು ನಿಂತ.
ಕೈ ಹಿಡಿದು ಕುಳಿತುಕೊಳ್ಳುವಂತೆ ಜಗ್ಗಿದಳು. ಶೂ ಕಳಚಿಟ್ಟು ತಾನೂ ನೀರೊಳಗೆ ಕಾಲಿಟ್ಟು ರೇಗಿದ. ನನ್ನನ್ಯಾಕೆ ಇಲ್ಲಿಗೆ ಕರೆದುಕೊಂಡು ಬಂದೆ ಅಂದ. ಬಾಯಿಗೆ ಬೀಗ ಹಾಕಿಕೊಂಡು ಗಪ್ಪನೆ ಕುಳಿತಿದ್ದಳು. ರಟ್ಟೆ ಹಿಡಿದು ತನ್ನತ್ತ ತಿರುಗಿಸಿಕೊಂಡು ಹುರಿಗಣ್ಣು ಬೀರಿದ. ರಾಧಾ, ನಿನ್ನನ್ನೇ ಕೇಳ್ತಿರೋದು, ನನ್ನನ್ನು ಇಲ್ಲಿಗ್ಯಾಕೆ ಕರೆದುಕೊಂಡು ಬಂದೆ ಅಂತ. ಅದು ನನಗೆ ಗೊತ್ತಾಗದ ಹಾಗೆ ಅಂದ. ಎದೆಯ ಮೂಲೆಯಲ್ಲಿದ್ದ ತೆಪ್ಪಗೆ ಬಿದ್ದಿದ್ದ ಧೈರ್ಯವನ್ನೆಲ್ಲ ಒಟ್ಟುಗೂಡಿಸಿಕೊಂಡಳು. ಕರೆದುಕೊಂಡು ಬಂದಿಲ್ಲ, ಕಿಡ್ನಾಪ್ ಮಾಡಿದ್ದೇನೆ ಅಂದ್ಲು. ನೀನು ನನ್ನ ಕಿಡ್ನಾಪ್ ಮಾಡಿದ್ಯಾ ಅಂದ. ಹೌದು, ನಾನೇ. ನಿಮ್ಮನ್ನ ಮತ್ತಿನ್ಯಾರು ಕಿಡ್ನಾಪ್ ಮಾಡೋಕೆ ಸಾಧ್ಯ ಅಂದ್ಲು. ರಮಣನ ಕಣ್ಣಿನ ತೀಕ್ಷ್ಣತೆ ಹೆಚ್ಚಾದಾಗ ರಾಧಾಗೂ ರೇಗಿತು. ಮತ್ತಿನ್ನೇನು ಮಾಡಬೇಕಿತ್ತು? ನೀವೇ ತಾನೇ ಹೇಳಿದ್ದು ಎಂಗೇಜ್ಮೆಂಟ್ ನಿಲ್ಲಿಸು ಅಂತ, ನಿಲ್ಲಿಸ್ದೆ ಅಂದ್ಲು. ನನ್ನ ಕಿಡ್ನಾಪ್ ಮಾಡಿಯೇ ನಿಲ್ಲಿಸು ಅಂತೇನು ಹೇಳಿರ್ಲಿಲ್ವಲ್ಲ ಅಂದ. ಅಷ್ಟು ಕಡಿಮೆ ಸಮಯದಲ್ಲಿ ತಲೆಗೆ ಹೊಳೆದಿದ್ದು ಇದೊಂದೇ ಐಡಿಯಾ ಅಂದ್ಲು. ನನ್ನನ್ನು ಹೇಗೆ ಕಿಡ್ನಾಪ್ ಮಾಡಿದೆ ಅಂದ. ಕೋಪವಿದ್ದರೂ ಚಕಿತಗೊಂಡು ಕೇಳಿದ. ನೀವು ನನ್ನ ಕಿಡ್ನಾಪ್ ಮಾಡಿದ್ರಲ್ಲ ಹಾಗೆಯೇ, ಸೇಮ್ ಟು ಸೇಮ್, ಚೂರೇ ಚೂರು ವ್ಯತ್ಯಾಸ ಅಂದ್ಲು. ಪ್ರಶ್ನಾರ್ಥಕವಾಗಿ ನೋಡಿದ. ಚಿಕ್ಕ ನಿಮ್ಮ ಬಳಿ ಬಂದು ಏನಂದ ಸ್ವಲ್ಪ ಜ್ಞಾಪಿಸಿಕೊಳ್ಳಿ ಅಂದ್ಲು. ಚಿಕ್ಕ ಬಂದು ಅದೇನೋ ನಿಶ್ಚಿತಾರ್ಥಕ್ಕೆ ಶಾಸ್ತ್ರದ ಸೀರೆ ನಿಮ್ಮಿಂದಲೇ ತರಿಸಬೇಕಂತೆ, ನೀವು ಈಗಲೇ ಮಾರ್ಕೆಟಿಗೆ ಹೋಗಿ ತರಬೇಕಂತೆ ಸಾಹೇಬರು ಹೇಳಿದ್ರು ಅಂತ ಗಿಣಿಪಾಠದ ಹಾಗೆ ವರದಿ ಒಪ್ಪಿಸಿದ ಚಿಕ್ಕನ ಮಾತು ರಮಣನ ಜ್ಞಾಪಕಕ್ಕೆ ಬಂತು. ಅದಾದ ಮೇಲೆ ಲಗೇಜು ಸಾಮಾನು ಎತ್ತಿಕೊಳ್ಳಲು ಚಿಕ್ಕನನ್ನೇ ಜೊತೆ ಮಾಡಿಕೊಂಡು ಕಾರು ಹತ್ತಿ ಹೊರಗೆ ಹೋಗಿದ್ದು ಗೊತ್ತು. ಆಮೇಲೆ ಅದೇನೋ ಪೂಜೆಯ ವಸ್ತು ತೆಗೆದುಕೊಂಡು ಪರ್ಸ್ ತೆಗೆದ ಮೇಲೆ ಏನಾಯಿತು ಅಂತ ಜ್ಞಾಪಕಕ್ಕೆ ಬರ್ತಿಲ್ಲ ಅಂತ ತಲೆ ಒತ್ತಿಕೊಂಡ ರಮಣ್. ಅದನ್ನು ನಾನು ಹೇಳ್ತೀನಿ. ಹೆಚ್ಚಾಗಿ ಈ ದೊಡ್ಡ ದೊಡ್ಡ ಬಟ್ಟೆ ಒಡವೆಗಳ ಅಂಗಡಿಯಲ್ಲಿ ಜ್ಯೂಸು, ಕಾಫಿ, ಟೀಗಳ ಸೌಲಭ್ಯ ಇಟ್ಟಿರ್ತಾರೆ. ಅಷ್ಟು ಸಾಕಾಯಿತು ರಮಣನಿಗೆ ಅವಳು ತನ್ನದೇ ಉಪಾಯ ತನಗೆ ತಿರುಗಿಸಿದ್ದಾಳೆ ಎಂದು ತಿಳಿಯಲು. ಗುರುವಿಗೆ ತಿರುಮಂತ್ರ. ಆಗ ಅದೇ ಅಂಗಡಿಯಲ್ಲಿ ನಾನು ಇದ್ದೆ ಅಂದ್ಲು. ಅಂದರೆ ಅಂದ. ಅಂದರೆ ನಾನು ನಿಮ್ಮನ್ನು ಫಾಲೋ ಮಾಡ್ತಿದ್ದೆ ಅಂದ್ಲು. ಇದನ್ನೇ ವ್ಯತ್ಯಾಸ ಅಂದಿದ್ದು. ನೀವು ನೀರಿನಲ್ಲಿ ಮಿಕ್ಸ್ ಮಾಡಿದ್ರಿ, ನಾನು ಜ್ಯೂಸಿನಲ್ಲಿ ಅಂತ ಕಣ್ಣು ಮಿಟ ಕಣ್ಣು ಮಿಟುಕಿಸಿದಳು. ಯಾವಾಗಲೂ ಮೈಯೆಲ್ಲ ಕಣ್ಣು ಮಾಡಿಕೊಂಡು ಬಹಳ ಹುಷಾರಾಗಿರುತ್ತಿದ್ದ ರಮಣ್ ಮೊಟ್ಟ ಮೊದಲ ಬಾರಿಗೆ ಯಾಮಾರಿದ. ಯಾಮಾರಿಸಿದ ಕೀರ್ತಿ ಹೆಂಡತಿಗೆ ಸಲ್ಲಬೇಕಾಗಿದ್ದು ಮಾತ್ರ ಕೊಂಚ ಸಮಾಧಾನದ ವಿಷಯ. ಆಮೇಲೆ ನಿಮ್ಮ ಪ್ರಜ್ಞೆ ತಪ್ಪಿತಾ? ನನ್ನ ಗಂಡನಿಗೆ ಏನೋ ಆಗಿ ಹೋಯಿತು ಅಂತ ಸ್ಕೂಲಿನಲ್ಲಿ ಮಾಡಿದ ಡ್ರಾಮಾವನ್ನೇ ಮಾಡಿ ಚಿಕ್ಕ ಮತ್ತೆ ಉಳಿದವರ ಸಹಾಯದಿಂದ ಟ್ಯಾಕ್ಸಿಗೆ ತುಂಬಿಸಿಕೊಂಡೆ. ಚಿಕ್ಕ ಇಲ್ಲಿ ಇಳಿಸಿ ಮತ್ತೆ ಬಂಗಲೆಗೆ ಹೋದ ಅಂದ್ಲು.
ರಮಣ್ ಮೊಬೈಲ್ ಪರ್ಸ್ಗಾಗಿ ತಡಕಾಡಿದ. ಯಾವುದೂ ಇರಲಿಲ್ಲ. ಪ್ರೂಫಿಗೆ ಚಿಕ್ಕ ಬಂಗಲೆಗೆ ಒಯ್ದಿದ್ದ. ಪಕ್ಕಾ ಕಿಡ್ನಾಪ್ ಎಂದು ಗೋಚರಿಸಬೇಕಲ್ಲ. ಎಲ್ಲವೂ ಪರ್ಫೆಕ್ಟ್ಲಿ ಪ್ಲಾನ್ ಅಂಡ್ ಎಕ್ಸಿಕ್ಯೂಟೆಡ್. ಚಿಕ್ಕ ಬಂಗಲೆಗೆ ಬಂದು, ನಾನು ಆ ಕಡೆ ಎಲ್ಲೋ ಇದ್ದೆ, ಬಂದು ನೋಡ್ತೀನಿ ಈ ರಮಣ್ ಅನ್ನೋರು ಇಲ್ಲವೇ ಇಲ್ಲ. ಮೊಬೈಲ್ ಪರ್ಸ್ ಎಲ್ಲವೂ ಚೆಲ್ಲಾಪಿಲ್ಲಿಯಾಗಿ ಬಿದ್ದಿತ್ತು. ಕಾರ್ ಸಹ ಅಂಗಡಿಯ ಪಾರ್ಕಿಂಗ್ನಲ್ಲೇ ಇದೆ ಅನ್ನುತ್ತಾ ಭಯವಾದವರಂತೆ ಮುಸಿ ಮುಸಿ ಅತ್ತ. ಅಲ್ಲಿಗೆ ಚಿಕ್ಕ ತನ್ನ ಅಭೂತಪೂರ್ವ ನಟನಾ ಕೌಶಲ್ಯದಿಂದ ರಮಣ್ ಕಿಡ್ನಾಪ್ ಆಗಿದ್ದಾನೆ ಎಂದು ಬಂಗಲೆಯ ಜನರನ್ನ ನಂಬಿಸುವುದರಲ್ಲಿ ಯಶಸ್ವಿಯಾಗಿದ್ದ. ರಮಣನಿಗೆ ಸಂಪೂರ್ಣ ಚಿತ್ರಣ ಸಿಕ್ಕಿತ್ತು. ಗಂಡನನ್ನೇ ಕಿಡ್ನಾಪ್ ಮಾಡ್ತೀಯಾ ಅಂದ. ಹೆಂಡತಿಯನ್ನ ಕಿಡ್ನಾಪ್ ಮಾಡಿದರೆ ತಪ್ಪಿಲ್ಲ ಅಂತಾದರೆ ಗಂಡನನ್ನ ಕಿಡ್ನಾಪ್ ಮಾಡುವುದರಲ್ಲೂ ತಪ್ಪಿರೋದಿಲ್ಲ ಅಲ್ವೇ? ಅದು ಅಲ್ಲದೆ ನನ್ನ ಪತಿಧರ್ಮವನ್ನು ನಿಭಾಯಿಸಿದೆ ನಾನು ಅಷ್ಟೇ ಅಂದ್ಲು. ನಾನು ನೀನು ಇಬ್ಬರು ಬಂಗಲೆಯಲ್ಲಿ ಇಲ್ಲ ಅಂದರೆ ಸಹಜವಾಗಿ ಅನುಮಾನ ಬರೋದಿಲ್ವಾ ಅಂದ. ಖಂಡಿತ ಇಲ್ಲ. ನಾನು ಬೆಳಿಗ್ಗೆಯೇ ನೆಪ ಹೂಡಿ ಅಲ್ಲಿಂದ ಹೊರಗೆ ಬಂದಾಗಿದೆ. ಯಾವ ರೀತಿ ಯೋಚಿಸಿದ್ರೂ ನನ್ನ ಮೇಲಂತೂ ಅನುಮಾನ ಬರೋಕೆ ಸಾಧ್ಯವಿಲ್ಲ. ಬಂದರೆ ಆ ಸೈಕೋಗೆ ಬರಬೇಕಷ್ಟೆ. ಅದನ್ನೆಲ್ಲ ತಲೆಯಲ್ಲಿಟ್ಟುಕೊಂಡೇ ನಾನು ಪ್ಲ್ಯಾನ್ ಮಾಡಿದ್ದು ಅಂದ್ಲು. ಇದನ್ನೇನೋ ತಪ್ಪಿಸಿದೆ ಸರಿ, ಮತ್ತೆ ವಾರಾಂತ್ಯದಲ್ಲಿ ಫಂಕ್ಷನ್ ಇಟ್ಟುಕೊಂಡಿದ್ದಾರಲ್ಲ, ಅದಕ್ಕೇನು ಮಾಡ್ತೀಯಾ ಅಂದ. ಅದನ್ನೂ ನಿಲ್ಲಿಸ್ತೀನಿ ಅಂತ ಆತ್ಮವಿಶ್ವಾಸದಿಂದ ನುಡಿದಳು. ಅಂತೂ ನೀನು ಒಂಥರ ಕ್ರಿಮಿನಲ್ ಆಗಿಯೇ ಹೋದೆ ಅಂದ. ಎಲ್ಲವೂ ನಿಮ್ಮ ಸಹವಾಸ ದೋಷ ಅಂದ್ಲು. ಮೌನ ಆವರಿಸಿತು. ಎರಡು ಕೈಗಳಿಂದ ಭುಜ ಉಜ್ಜಿಕೊಳ್ಳುತ್ತಾ ಮಾತು ಬಂದು ಮಾಡಿ ಸುಮ್ಮನೆ ಕುಳಿತವನನ್ನು ಮತ್ತೆ ಮಾತಿಗೆಳೆದಳು. ಎಷ್ಟು ಚಳಿ ಅಲ್ವಾ? ಅಪ್ಪಿತಪ್ಪಿ ನೀರಿಗೆ ಬಿದ್ದರೂ ಜೀವವೇ ಹೋಗಿಬಿಡುವುದೇನೋ, ಅಷ್ಟು ತಣ್ಣಗಿದೆ ನೀರು ಅಂದ್ಲು. ರಮಣ್ ಮಾತಾಡಲಿಲ್ಲ. ಸುಂದರವಾದ ಘಾಟ್. ಬೆಳಗಿನ ಹೊತ್ತು ಜನರ ಗಜಿಬಿಜಿಯಿಂದ ತುಂಬಿದ್ದರೂ ಆ ಹೊತ್ತಿಗೆ ಸದ್ದು ಗದ್ದಲವಿಲ್ಲದೆ ತಂಪಾಗಿತ್ತು. ಸುಂದರವಾದ ವಾತಾವರಣ. ಹೂಗ್ಲಿ ನದಿಯ ದೋಣಿ ವಿಹಾರಕ್ಕೆಂದು ಕೆಲವು ಜನರಿದ್ದರಾದರೂ ಅಂಥ ಗಲಾಟೆಯೇನೂ ಇರಲಿಲ್ಲ. ಚಿಕ್ಕ ಬೋಟ್ನಲ್ಲಿ ಒಂದು ತಾಯಿ ಪುಟ್ಟ ಮಗುವಿತ್ತು. ಕಣ್ಣರಳಿಸಿಕೊಂಡು ನೋಡುತ್ತಿದ್ದ ಮಗುವಿಗೆ ಎಲ್ಲವನ್ನೂ ನೋಡುವ ಕುತೂಹಲ. ರಾಧಾಗೆ ಆ ದೃಶ್ಯ ಮನಸ್ಸಿಗೆ ಮುದ ನೀಡಿತ್ತು. ಅವರು ಕುಳಿತಿದ್ದ ಜಾಗಕ್ಕೆ ತೀರಾ ಹತ್ತಿರದಲ್ಲಿ ವಿಶ್ವವಿಖ್ಯಾತ ಹೌರಾ ಸೇತುವೆ ಬಣ್ಣ ಬಣ್ಣದ ದೀಪಗಳಿಂದ ಕಂಗೊಳಿಸುತ್ತಿತ್ತು. ಕಲ್ಕತ್ತಾಗೆ ಹೋದವರು ನೋಡಬೇಕಾದ ಸೇತುವೆಯಲ್ಲ ಅದು. ಆ ಹೌರಾ ಸೇತುವೆ ನೋಡುವ ಸಲುವಾಗಿಯಾದರೂ ಕಲ್ಕತ್ತಾಗೆ ಹೋಗಲೇಬೇಕಾದಂಥ ನಯನ ಮನೋಹರ ಸ್ಥಳ. ಮೈದುಂಬಿ ಹರಿಯುವ ಹೂಗ್ಲಿ ನದಿಯ ಹಾದು ಹೋಗಲು ಕಟ್ಟಿದ ಸೇತುವೆಗೆ ಸುಮಾರು ಎಪ್ಪತ್ತೇಳು ವರ್ಷಗಳ ಇತಿಹಾಸವಿದೆ.
ಆ ಮಾದರಿಯಲ್ಲಿ ಪ್ರಪಂಚದಲ್ಲಿಯೇ ಆರನೇ ಅತಿ ಉದ್ದ ಸೇತುವೆ ಹೌರಾ. ರಾತ್ರಿ ಹೊತ್ತಿಗೆ ವಿದ್ಯುತ್ ದೀಪಗಳಿಂದ ಜಗಮಗಿಸುವ ಹೌರಾ ಒಂದು ಅದ್ಭುತ. ಅಂಥ ಹಿತವಾದ ಪರಿಸರದಲ್ಲೂ ಮುಖ ತಿರುಗಿಸಿಕೊಂಡೇ ಕುಳಿತಿದ್ದ ರಮಣನ ಕಂಡು ಏನಾದರೂ ತುಂಟತನ ಮಾಡುವ ಮನಸ್ಸಾಯಿತು ರಾಧಾಗೆ. ನೀರಿನೊಳಗಿಂದಲೇ ಬೇಕೆಂದೇ ತನ್ನ ಹೆಬ್ಬೆರಳು ಅದರ ಪಕ್ಕದ ಬೆರಳಿನಿಂದ ಮೆಲ್ಲಗೆ ರಮಣನ ಪಾದ ಹಿಂಡಿದಾಗ ಅವ ಹುಬ್ಬು ಬೆಸೆದು ಕಾಲು ಪಕ್ಕಕ್ಕೆ ಸರಿಸಿಕೊಂಡ. ನೋಡಿ, ಆಕಾಶದವರೆಗೂ ಯಾರೋ ಏಣಿ ಇಟ್ಟು ಅದಕ್ಕೆ ಹಣತೆ ಜೋಡಿಸಿಟ್ಟ ಹಾಗೆ ಕಾಣ್ತಿದೆ ಸೇತುವೆ ಅಂತ ಮತ್ತೆ ಮತ್ತೆ ಗಂಡನ ಕಾಲ ಬೆರಳಿನೊಂದಿಗೆ ಆಟವಾಡುತ್ತಲೇ ಹೇಳಿದ ಹೇಳಿದಳು. ಅವ ಕಾಲು ಪಕ್ಕಕ್ಕೆ ಎಳೆದುಕೊಂಡಷ್ಟು ಅವಳ ಚೇಷ್ಟೆ ಮುಂದುವರೆಯಿತು. ಗಂಡನ ಕಾಲಿನಲ್ಲಿ ಮುಟ್ಟಿದರೆ ಆಯಸ್ಸು ಕಡಿಮೆ ಆಗುತ್ತಂತೆ, ಗೊತ್ತಿದೆಯೋ ಇಲ್ವೋ ನಿನಗೆ ಎಂದ ರಮಣ್. ಅಯ್ಯೋ ಅನ್ನುತ್ತಾ ಗಾಬರಿಯಲ್ಲಿ ಪಟ್ಟನೆ ಕಾಲು ಸರಿಸಿಕೊಂಡಳು. ರಮಣನ ತುಟಿಯಂಚಲ್ಲಿ ನಗುವೊಂದು ತೆಳ್ಳಗೆ ಮಿಂಚಿ ಮರೆಯಾಯಿತು. ಕೆ ಫಾರ್ ಕೋಪಿಷ್ಟ ರಮಣ್ ಸುಲಭಕ್ಕೆ ಮಣಿಯುವವನಲ್ಲವೆನಿಸಿತು ರಾಧಾಗೆ. ನಿಮಗೆ ಬಂದಿರೋ ಸಿಟ್ಟು ನೋಡಿದರೆ ನಿಮ್ಮ ಎಂಗೇಜ್ಮೆಂಟ್ ತಪ್ಪಿ ಹೋಗಿದ್ದಕ್ಕೆ ಬೇಸರವಿದೆ ಅನ್ನಿಸ್ತಿದೆ. ಆ ಸೈಕೋನ ನಿಜವಾಗ್ಲೂ ಮದುವೆ ಮಾಡಿಕೊಳ್ಳೋಕೆ ಪ್ಲಾನ್ ಹಾಕಿದ್ರೋ ಹೇಗೆ ಅಂದ್ಲು. ನಿನ್ನೊಬ್ಳನ್ನ ಕಟ್ಕೊಂಡು ಹೇಗೋಕೆ ಆಗ್ತಿಲ್ಲ, ಇನ್ನು ಅದು ಬೇರೆ. ನಿನ್ನನ್ನು ಇಲ್ಲಿಂದ ಸಾಗಾಕಿ ಅವಳನ್ನು ಮದುವೆ ಆಗಬಹುದೇನೋ ಅನ್ನಿಸ್ತಿದೆ ಅಂದ. ನೀವೇನು ನನ್ನನ್ನು ಹೇಗೋದು, ನಾನೇ ನಿಮ್ಮನ್ನು ಹೇಗ್ತಾ ಇರೋದು. ಬರೀ ಕೋಪಿಸಿಕೊಳ್ಳೋದು ಬಿಟ್ಟರೆ ಇನ್ನೇನು ಬರುತ್ತೆ ನಿಮಗೆ? ಇಷ್ಟೊಳ್ಳೆ ಜಾಗದಲ್ಲಿ ಬಂದು ಕೂತಿದ್ದೀವಿ ರಾಧು, ನೀನಂದರೆ ನಂಗಿಷ್ಟ, ನೀನಂದರೆ ನಂಗೆ ಎಷ್ಟಿಷ್ಟ ಗೊತ್ತಾ? ನೀನಿಷ್ಟಪಟ್ಟ ಹಾಗೆ ಈ ಕೆಲಸವನ್ನೆಲ್ಲ ಬಿಟ್ಟು ಬಿಡ್ತೀನಿ, ಹೊಸದಾಗಿ ಜೀವನ ಶುರು ಮಾಡೋಣ ಅಂತೆಲ್ಲ ಒಂದಷ್ಟು ಒಳ್ಳೆ ಮಾತನಾಡೋಕೆ ಬಂದರೆ ತಾನೇ ನಿಮಗೆ. ಅದೆಲ್ಲ ಬಿಟ್ಟು ಮೂತಿ ಉದ್ದ ಮಾಡಿಕೊಂಡು ಕಣ್ಣ ಕೆಂಡವನ್ನಾಗಿಸಿಕೊಂಡು ಕುಳಿತಿದ್ದೀರಲ್ಲ, ಒಂದಷ್ಟು ರೊಮ್ಯಾಂಟಿಕ್ ಆಗಿರೋದು ಹ್ಞೂ ಅದೆಲ್ಲ ಬರೋದೇ ಇಲ್ಲ. ಯಾರನ್ನಾದರೂ ಹೊಡೆಯೋದು ಕೊಲ್ಲೋದು ಇಂಥದ್ದು ಮಾತ್ರ ಸರಿಯಾಗಿಯೇ ಬರುತ್ತೆ. ಎಲ್ಲ ನನ್ನ ಕರ್ಮ ಅಂತ ದಬಾಯಿಸಿಕೊಂಡೆ ಬಿಡ್ಜಿನತ್ತ ನೋಡಿದಳು. ಪೊಲೀಸಾಗಿ ರೊಮ್ಯಾಂಟಿಕ್ ಅದು ಇದು ಅಂತ ಮಾತನಾಡ್ತೀಯಾ ಅಂದ. ಯಾಕೆ, ಪೊಲೀಸರೇನು ಮನುಷ್ಯರಲ್ವಾ? ಅಥವಾ ನಾನು ಗಂಡನಿಂದ ಪ್ರೀತಿ ಬಯಸೋದು ತಪ್ಪಾ ಅಂದ್ಲು. ಒಂದು ಕ್ಷಣ ಸುಮ್ಮನಾದ. ನಿನ್ನ ಪ್ರಕಾರ ರೊಮ್ಯಾಂಟಿಕ್ ಆಗಿರೋದು ಮಾತ್ರ ಪ್ರೀತಿಯಾ ಅಂದ. ಖಂಡಿತ ಇಲ್ಲ, ಅದು ಪ್ರೀತಿಯನ್ನು ವ್ಯಕ್ತಪಡಿಸೋ ಒಂದು ರೀತಿಯಷ್ಟೇ. ಆದರೆ ಈ ವಾತಾವರಣ ಪ್ರೀತಿಸುವ ಜೀವಕ್ಕೆ ಇನ್ನಷ್ಟು ಹತ್ತಿರವಾಗಬೇಕು ಅನ್ನಿಸುವಷ್ಟು ಹಿತವಾಗಿದೆ ಅನ್ನುತ್ತಾ ಗಂಡನ ಭುಜಕ್ಕೆ ತಲೆಯಾನಿಸಿದಳು. ನನಗೆ ನೀವು ಅದ್ಯಾಕೆ ಅಷ್ಟು ಇಷ್ಟವಾಗಿ ಬಿಟ್ಟಿದ್ದೀರೋ ದೇವರಿಗೆ ಗೊತ್ತು, ಬಿಟ್ಟಿರಲಾರದಷ್ಟು ಪ್ರಾಣ ಕೊಡುವಷ್ಟು ಅಂದ್ಲು. ಯಾಕೆ ಏನು ಕೇಳಿದರೆ ಉತ್ತರ ಸಹ ಇಲ್ಲ ನನ್ನ ಬಳಿ.
ನೀರಿಗೆ ಬೀಳುತ್ತಿದ್ದ ಸೇತುವೆಯ ದೀಪಗಳ ಬೆಳಕು, ಘಾಟಿನ ಬೀದಿ ದೀಪ ಎಲ್ಲದರ ಬೆಳಕು ಸೇರಿ ಈ ಜೋಡಿಗಳ ಮುಖದ ಮೇಲೆ ಪ್ರತಿಫಲಿಸುತ್ತಿತ್ತು. ಆ ಬೆಳಕಿನ ಛಾಯೆಯಲ್ಲಿ ಮುದ್ದಾಗಿ ಕಂಡ ಪತಿರಾಯನ ಕೆನ್ನೆಗೆ ಗಟ್ಟಿಯಾಗಿ ಮುತ್ತಿಟ್ಟು ಅವನ ಹಣೆಯ ಮೇಲೆ ಲಾಸ್ಯವಾಡುತ್ತಿದ್ದ ತಲೆ ಕೂದಲೊಳಗೆ ಬೆರಳಾಡಿಸಿ ಒಪ್ಪ ಮಾಡಿದಳು. ರಮಣ್ ತಪಸ್ಸಿಗೆ ಕುಳಿತ ಶಿವನ ಹಾಗೆ ಮಹಾ ಸಂಯಮಿಯಾಗಿ ಕುಳಿತಿದ್ದ. ರಾಧಾಗೆ ಬೇಸರವಾಯಿತು. ಈ ಪ್ರಾಣಿ ತನಗೆ ಬೇಕಾದಾಗ ಮಾತ್ರ ಮುದ್ದುಗರೆಯೋದು, ಬೇಕಾದ್ದು ವಸೂಲಿ ಮಾಡೋ ಕಲೆ ಕರಗತ ಮಾಡಿಕೊಂಡಿದೆ. ಈಗ ಕಲ್ಲು ಬೊಂಬೆಯ ಹಾಗೆ ಕುಳಿತಿರೋದು ನೋಡಿದ್ರೆ ಹಬ್ಬ, ಅದೆಂಥ ಗಟ್ಟಿ ಮನಸ್ಸು ಇವರದ್ದು ಅಂತ ಮನದಲ್ಲಿಯೇ ತಾಳಿ ಕಟ್ಟಿದ ಗಂಡನಿಗೆ ಮಂಗಳಾರತಿ ಎತ್ತುತ್ತಿದ್ದಾಗ ರಮಣ್ ಅವಳ ಮುಖ ನೋಡದೆಯೇ ಮನಸ್ಸೇರಿದ. ಏನು ಮೇಡಮ್ನವರು ನನ್ನನ್ನು ಪ್ರಾಣಿ ಅಂತ ಬೈಕೊಳ್ತಾ ಇರೋ ಹಾಗಿದೆ ಅಂದ. ರಾಧಾ ಹುಗಳು ನೆತ್ತಿಯಲ್ಲಿ ಸಿಕ್ಕಿಕೊಂಡಿತ್ತು. ಅದೇಗೆ ಗೊತ್ತಾಗಿ ಹೋಯ್ತು ಅಂತ. ನಾನು ರೊಮ್ಯಾಂಟಿಕ್ ಆಗಿಲ್ಲ, ಪ್ರೀತಿ ಮಾಡೋದು ಗೊತ್ತಿಲ್ಲ ಅನ್ನುವುದನ್ನೇ ಇಟ್ಕೊಂಡು ದೊಡ್ಡ ಜಗಳ ಶುರು ಮಾಡಿಕೊಳ್ತೀಯೋ ಅಂದ. ರೊಮ್ಯಾಂಟಿಕ್ ಪ್ರೀತಿ ಪದಗಳನ್ನು ಒತ್ತಿ ಹೇಳಿದಾಗ ರಾಧಾಗೆ ತಾನೀಗ ಸಿಕ್ಕಿ ಹಾಕಿಕೊಂಡೇ ಎನಿಸಿತು. ಟೈಮ್ ಆಯಿತು, ಹೊರಡಿ ನೀವೀಗ ಅಂತ ನುಣುಚಿಕೊಳ್ಳಲು ಯತ್ನಿಸಿದಳು. ಅದೇಗೆ ಸಾಧ್ಯ? ರೊಮ್ಯಾಂಟಿಕ್ ಮತ್ತು ಪ್ರೀತಿ ಅನ್ನೋದರ ಅರ್ಥ ಹೇಳು, ಆಮೇಲೆ ಹೊರಡೋದೆ ಅಂತ ಅವನು ಕೂಡ ಹಠ ಹಿಡಿದ. ಅದು ನಂಗೊತ್ತಿಲ್ಲ ಅಂತ ತಡವರಿಸಿದಳು. ಈಗಂತೂ ರಮಣನಿಗೆ ರಾಧಾಳನ್ನ ಗೋಳೊಯ್ದುಕೊಳ್ಳುವ ಇನ್ನಷ್ಟು ಮನಸ್ಸಾಯಿತು. ಏಳೇ ಅಂದ. ರಾಧಾ ಲೆಕ್ಚರರ್ ಕೇಳಿದ ಪ್ರಶ್ನೆಗೆ ಉತ್ತರ ಸಿದ್ಧ ಮಾಡಿಕೊಳ್ಳುವುದರಲ್ಲಿ ನಿರತಳಾಗಿದ್ದಳು. ಹೇಳ್ತೀಯೋ ಇಲ್ವೋ ಅಂದ. ಮಗ್ಗಿ ಒಪ್ಪಿಸದ ಮಗುವಿಗೆ ಮೇಷ್ಟ್ರು ಗದರಿಸಿದ ಹಾಗೆ ಗದರಿದ. ನಿನ್ನದು ಬರೀ ಬಾಯಿ ಪಟಾಕಿ, ಅದು ಇದು ಉಪದೇಶ ಮಾಡೋಕೆ ಮಾತ್ರ ಲಾಯಕ್ಕು ನೀನು ಅಂದ. ಅವನ ತುಟಿಯಂಚಲ್ಲಿ ಜೋಡಿಸಿದ್ದ ಬೈಗುಳಗಳನ್ನು ತಪ್ಪಿಸಿ ಮುತ್ತಿನ ಸರ ಪೋಣಿಸಿದಳು. ದೇವರೇ, ಪಬ್ಲಿಕ್ ಪ್ಲೇಸ್ನಲ್ಲಿ ಹೀಗೆಲ್ಲ ಹಾಡುತ್ತಿರುವುದಕ್ಕೆ ಕ್ಷಮೆ ಇರಲಿ ಅಂತ ಮನಸ್ಸಿನಲ್ಲಿಯೇ ಬೇಡಿಕೊಂಡು ಪೋಣಿಸುತ್ತಿದ್ದ ಸರಕ್ಕೆ ಇನ್ನಷ್ಟು ಮುತ್ತುಗಳನ್ನು ಜೋಡಿಸಿದಳು. ಕೆನ್ನೆ, ಗಲ್ಲ, ಅವನ ಹಣೆ ಎಲ್ಲವೂ ರಾಧಾ ಹೂದುಟಿಯ ಪಾಲಾಯಿತು. ಈಗಲೂ ಅದೇ ಸಂಯಮ ಅವನಲ್ಲಿ. ಮಡದಿಯನ್ನು ಕಾಡಿಸುವುದು ಅವನಿಗಿಷ್ಟ. ಬೇಕಾದುದನ್ನು ಪಡೆಯುವುದು ಅವನಿಗೆ ಗೊತ್ತು. ಬೇಕಾಗಿದ್ದು ಸಿಕ್ಕರೂ ಸಂಯಮ ಕಳೆದುಕೊಳ್ಳದೆ ವರ್ತಿಸುವುದು ಅವನಿಗೆ ಗೊತ್ತು. ಕಣ್ಣು ಪಿಳಿಪಿಳಿ ಮಾಡಿದಳು. ಹೆಂಡತಿ ಕೊಟ್ಟ ಮುತ್ತಿಗೂ ಸೋಲದ ಅವನ ಮನಸ್ಸು ಅವಳ ಕಣ್ಣ ಹೊಳಪಿಗೆ ಮರುಳಾಗಿ ಮಡದಿಯನ್ನು ಮನದಣಿಯ ಮುದ್ ಮನದಣಿಯ ಮುದ್ದಿಸುವ ಅವ್ಯಕ್ತ ಆಸೆ ವ್ಯಕ್ತಪಡಿಸಿತು. ಹತ್ತಿಕ್ಕಿಕೊಂಡ. ಈ ಮುತ್ತಿನ ಸಾಲವನ್ನು ಆದಷ್ಟು ಬೇಗ ತೀರಿಸ್ತೀನಿ, ಬಡ್ಡಿ ಚಕ್ರಬಡ್ಡಿ ಸಮೇತ ಅಂತ ಸಣ್ಣಗೆ ಹೇಳಿದ. ಅವಳಿಗೆ ಕೇಳಿಸಲಿಲ್ಲ. ಹಾಂ, ಏನಾದರೂ ಅಂದ್ರಾ?
ಅಂದ್ಲು. ಏ ಏ ಏನಿಲ್ಲ ಅಂದ. ನಿಮ್ಮ ಪ್ರಶ್ನೆಗೆ ಉತ್ತರ ಆದಷ್ಟು ಬೇಗ ಕೊಡ್ತೀನಿ ಅಂದ್ಲು. ರಮಣನಿಗೆ ನಗು ಬಂತು ಅವಳ ಪರದಾಟ ನೋಡಿ. ದೊಡ್ಡದಾಗಿ ಕೊಚ್ಚಿಕೊಳ್ಳೋದು, ಆಮೇಲೆ ಇದೇ ಪರಿಸ್ಥಿತಿ. ಇಲ್ಲಿಗೆ ಬಂದ ಮೇಲೆ ಕೊಂಚ ಮಂಕಾಗಿದ್ದಾಳೆ. ಮೊದಲು ಎಲ್ಲವನ್ನು ಹುರುಪಿನಲ್ಲಿ ಮಾಡುತ್ತಿದ್ದ ರಾಧಾ ಇವಳಲ್ಲ. ಒತ್ತಡದಲ್ಲಿ ನಲುಗಿ ಹೋಗ್ತಿದ್ದಾಳೆ ಅಂತ ಮರುಗಿತು ಅವನ ಮನಸ್ಸು. ಏನನ್ನೋ ಯೋಚಿಸುತ್ತಿದ್ದವಳ ಹಣೆಯನ್ನ ಪ್ರೇಮದಿಂದ ಚುಂಬಿಸ ಹೋದ. ಅವನನ್ನು ರಭಸವಾಗಿ ಹಿಂದೆ ತಳ್ಳಿ ನೀರಿಗೆ ಹಾರಿಬಿಟ್ಟಳು. ರಮಣ್ ಏನಾಗುತ್ತಿದೆ ಎಂದು ನೋಡುವಷ್ಟರಲ್ಲಿ ನೀರಿನಲ್ಲಿ ಬಿದ್ದ ಪುಟ್ಟ ಮಗುವ ಎತ್ತಿ ಅದರ ತಾಯಿಯ ಕೈಗೆ ಕೊಟ್ಟು ದಡ ಏರಿದಳು. ತಾಯಿಯ ಕಣ್ಣು ತಪ್ಪಿಸಿ ನೀರಿನಲ್ಲಿದ್ದ ಬೆಳಕಿನ ಬಿಂಬ ಹಿಡಿಯುವ ಆಸೆಗೆ ಮಗು ದೋಣಿಯಿಂದ ನೀರಿಗೆ ಬಗ್ಗಿ ಮಗುಚಿಕೊಂಡು ಬಿದ್ದಿತ್ತು. ಮೈ ಕೊರೆಯುವ ಚಳಿ, ಬೀಸುವ ಕುಳಿರ್ಗಾಳಿ. ಒದ್ದೆ ಮುದ್ದೆಯಾಗಿ ಹೊರಬಂದವಳಿಗೆ ಉಸಿರಾಡಲು ಸಹ ಕಷ್ಟವಾಗುತ್ತಿತ್ತು. ಹಲ್ಲು ಕಟಕಟಿಸುತ್ತಿತ್ತು. ಗಡಗಡ ನಡುಗುತ್ತಿದ್ದಳು. ತನ್ನ ಪ್ರಾಣ ಲೆಕ್ಕಿಸದೆ ಇನ್ನೊಂದು ಪುಟ್ಟ ಜೀವ ಉಳಿಸಿದ್ದಕ್ಕೆ ಹೆಂಡತಿಯ ಮೇಲೆ ಹೆಮ್ಮೆ ಪಡಲೋ ಅಥವಾ ಹೆಚ್ಚು ಕಮ್ಮಿಯಾಗಿ ತನ್ನದೇ ಪ್ರಾಣ ಕಳೆದುಕೊಂಡು ಬಿಡುತ್ತಿದ್ದಳೆಂದು ಜೋರು ಮಾಡಲೋ ಗೊತ್ತಾಗದೆ ಚಡಪಡಿಸಿದ. ಏನಾದರೊಂದು ಮಾಡ್ತಾನೆ ಇರ್ತೀಯ ನನ್ನ ಪ್ರಾಣ ತೆಗೆಯೋಕೆ, ಸ್ಟುಪಿಡ್. ನಿನ್ನ ಜೀವಕ್ಕೇನಾದರೂ ಅಪಾಯ ಆಗಬೇಕಿತ್ತು, ಆಗ ಮಾಡ್ತಿದ್ದೆ ನಿನಗೆ. ಚಳಿ ಚಳಿ ಅಂತಿದ್ದೋಳು ನೀನ್ಯಾಕೆ ನೀರಿಗೆ ಬಿದ್ದೆ, ನನಗೆ ಹೇಳಿದ್ರೆ ಆಗ್ತಾ ಇರಲಿಲ್ವಾ ಅಂತ ಗದರಿದ. ಅಷ್ಟೆಲ್ಲ ಯೋಚಿಸೋಕೆ ಸಮಯ ಇರಲಿಲ್ಲ. ಎರಡು ವರ್ಷದ ತೀರಾ ಚಿಕ್ಕ ಮಗುವದು. ಮಗುವನ್ನ ಕಳೆದುಕೊಂಡ ವೇದನೆಯನ್ನ ಎದೆಯಲ್ಲಿಟ್ಟುಕೊಂಡು ಬದುಕೋದು ತಾಯಿಯಾದವಳಿಗೆ ಎಷ್ಟು ಕಷ್ಟ ಅಂತ ನನಗೆ ಗೊತ್ತು ಅಂತ ನೋವಿನಿಂದ ನುಡಿದಳು. ರಮಣ್ ಒಂದು ಮಾತನಾಡದೆ ಅವಳ ಮುಖವನ್ನು ಆವರಿಸಿದ್ದ ಒದ್ದೆ ಕೂದಲನ್ನು ತನ್ನ ಬೆರಳುಗಳಿಂದ ಹಿಂದೆ ತಳ್ಳಿ ಅವಳ ಮುಖವನ್ನು ಎದೆಗವಚಿಕೊಂಡು ಆಪ್ಯಾಯತೆಯಿಂದ ನೆತ್ತಿ ಚುಂಬಿಸಿದ. ಇನ್ನೂ ಅದೆಷ್ಟು ನೋವಿಟ್ಕೊಂಡು ಜರ್ಜರಿತಳಾಗಿದ್ದಾಳೆ ಹುಡುಗಿ ಅಂದುಕೊಂಡನು. ಆ ತಾಯಿ ಬಂದು ಧನ್ಯವಾದ ತಿಳಿಸಿ ಹೋದಳು. ಗಂಡನ ತೋಳಿ ತೋಳಿನಾಸರೆಯಲ್ಲಿ ಬೆಚ್ಚಗೆ ಆಶ್ರಯ ಪಡೆದ ರಾಧಾ ಮೆಲ್ಲಗೆ ತಲೆಯೆತ್ತಿ, ನಾನಾಗ ಹೇಳಿದ ರೊಮ್ಯಾನ್ಸ್ ಇದೆ. ಇದಕ್ಕಿಂತ ಹಿತ ಇನ್ಯಾವುದೂ ಇಲ್ಲ. ಮತ್ತೆ ಪ್ರೀತಿ ಇನ್ಯಾವಲ್ಲ ಇನ್ಯಾವಾಗಲಾದರೂ ಹೇಳ್ತೀನಿ ಅಂದ್ಲು. ರಮಣನ ಎದೆಯಲ್ಲಿ ಮತ್ತಷ್ಟು ಹುದುಗಿದವಳಿಗೆ ಏನೋ ಅನ್ನಿಸಿ ಅವನನ್ನು ದೂರ ಸರಿಸಿದಳು. ನೀವು ಒದ್ದೆ ಆಗ್ತೀರಾ ಅಂದ್ಲು. ಶರ್ಟು ಬಿಚ್ಚಿ ಅವಳಿಗೆ ಹೊದಿಸಿದ. ಹೆಣ್ಣು ಹುಲಿ ಬೀಗಿ ಬಿಲ್ಲಿಯಾಗಿದೆ ಎಂದಾಗ ರಾಧಾ ಮುಖ ಸಿಂಡರಿಸಿದಳು. ಇಷ್ಟೊತ್ತಿಗೆ ಇವಳಿಗೆ ಬೇರೆ ಬಟ್ಟೆ ಹೇಗೆ ಹೊಂದಿಸೋದು ಅಂತ ಯೋಚಿಸುತ್ತಿದ್ದ. ಘಾಟಿನ ತುದಿಯಿಂದ ದೇವಸ್ಥಾನದ ಗಂಟೆ ಬಾರಿಸಿತ್ತು. ಬೇರೆ ಉಪಾಯ ಕಾಣದೆ ಅಲ್ಲಿಗೆ ಹೆಜ್ಜೆ ಹಾಕಿದರು. ತನ್ನ ನಕ್ಷತ್ರ ಸಮೂಹಗಳೊಂದಿಗೆ ಚಂದ್ರ ತಾನು ರಮಣ್ ರಾಧಾರೊಂದಿಗೆ ಗುಡಿಯವರೆಗೂ ಜೊತೆ ಸಾಗಿದ.
ದೇವಿ ಮಂದಿರ. ರಾಧಾ ಮೊದಲೊಮ್ಮೆ ಬೇರೆಡೆ ಸಿಕ್ಕ ಗುರೂಜಿಯನ್ನು ಅಲ್ಲಿ ಕಂಡು ಆಶ್ಚರ್ಯಗೊಂಡಳು. ವಿಧಿ ನಿಶ್ಚಿತವೋ ಕಾಕತಾಳೀಯವೋ ದ್ವೈವ ಸ್ವರೂಪಿಯೋ, ಒಟ್ಟಿನಲ್ಲಿ ತಮ್ಮದೊಂದಷ್ಟು ಗೊಂದಲಗಳನ್ನು ಬಗೆಹರಿಸಲು, ಭವಿಷ್ಯತ್ತಿನ ಸಣ್ಣ ಸುಳಿವು ನೀಡಲು ನೇಮಕಗೊಂಡ ಗುರೂಜಿಯ ಹಾಗೆ ಭಾಸವಾಯಿತು. ರಮಣ್ ಸಹ ಚಕಿತಗೊಂಡ. ಈ ಕತೆ ಇನ್ನೂ ಮುಂದುವರೆಯಲಿದೆ ಫ್ರೆಂಡ್ಸ್. ದಯವಿಟ್ಟು ವಿಡಿಯೋ ನೋಡ್ತಾ ಇರೋರು ಕೊನೆವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನು ನಮಗೆ ತಿಳಿಸ್ಕೊಡಿ. ಹಾಗೆ ವಿಡಿಯೋಗೆ ಒಂದು ಲೈಕ್ ಮಾಡಿ. ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋ ನೋಡ್ತಾ ಇದ್ದೀರಾ, ಈಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿ ಕಾಣೋ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡ್ಕೊಳ್ಳಿ. ಇದರಿಂದ ನಾವು ಯಾವುದೇ ವಿಡಿಯೋ ತಕ್ಷಣಕ್ಕೆ ಬಿಟ್ಟ ತಕ್ಷಣ ನೀವು ನೋಡಬಹುದು. ಹಾಗೆ ಇಂದಿನ ಎಪಿಸೋಡ್ ಇನ್ನು ಯಾರೆಲ್ಲ ನೋಡಿಲ್ವೋ ಪ್ಲೇಲಿಸ್ಟಲ್ಲಿ ಸಿಗುತ್ತೆ ಫ್ರೆಂಡ್ಸ್, ಹೋಗ್ಬಿಟ್ಟು ನೋಡಿ. Thank you, thank you so much.